ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಮಾರ್ಚ್ ಮಾಸದಲ್ಲಿ, ಮಾರ್ಚ್ ತಿಂಗಳಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಯೋಗಗಳಿದೆ, ಯಾವ ಅವಕಾಶಗಳು ಅವರಿಗೆ ಸಿಗುತ್ತಾ ಬರುತ್ತೆ ಮತ್ತು ಅವರು ತಗೊಳ್ಳುವಂತಹ ಪರಿಹಾರಗಳನ್ನು, ಯಾವ ವಿಷಯಗಳಲ್ಲಿ ಜಾಗರೂಕವಾಗಿರಬೇಕು ಅನ್ನುವಂತಹ ಮುಂತಾದ ವಿಷಯಗಳನ್ನ ಮಾರ್ಚ್ ತಿಂಗಳ ಭವಿಷ್ಯ, ಮಾಸ ಭವಿಷ್ಯದಲ್ಲಿ ಹೇಳ್ತಾ ಇದ್ದೇವೆ. ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಸಿಂಹ ರಾಶಿ ಜಾತಕರಿಗೆ ಈ ಮಾರ್ಚ್ ತಿಂಗಳಲ್ಲಿ ಯಾವ ಅನುಕೂಲ ಫಲಗಳು ಸಿಗುತ್ತಾ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ವಿವರಿಸೋಣ. ಮುಖ್ಯವಾಗಿ ಸಿಂಹರಾಶಿ ಜಾತಕರು ಮೂರನೇ ತಿಂಗಳಾದ ಮಾರ್ಚ್ ತಿಂಗಳು, ಇನ್ನ ಮಾರ್ಚ್ ಮೂವತ್ತರಂದು ಈ ಹೊಸ ವರ್ಷ ವಿಶ್ವಾವರ್ಷನಾಮ ವರ್ಷವು ಸಹ ಪ್ರಾರಂಭವಾಗ್ತಾ ಇದೆ. ಅದಕ್ಕೂ ಮುಂಚೆ ಮಾರ್ಚ್ ಇಪ್ಪತ್ತೆಂಟರಂದು ಷಡ್ಗ್ರಹ ಕೂಟ ಮೀನರಾಶಿಯಲ್ಲಿ ಉಪಸ್ಥಿತಿಯಾಗ್ತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆ ಬದಲಾವಣೆಯನ್ನ ಮೀನರಾಶಿಗೆ ಬದಲಾಯಿಸುತ್ತಿದ್ದಾರೆ. ಮತ್ತೆ ಈ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ಕೆಲವು ಪ್ರಭಾವಗಳಿದ್ದರು ಪ್ರಭಾ ಪ್ರಭಾವಗಳು ಇದ್ದರೂ ಈ ಸಿಂಹರಾಶಿಯವರಿಗೆ ಈ ಮಾರ್ಚ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಾಸದಲ್ಲಿ ನೋಡಿದರೆ, ಒಟ್ಟಾಗಿ ನಮ್ಮ ಗ್ರಹ ಸಂಚಾರವನ್ನು ನೋಡಿದರೆ, ವೃಷಭ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ, ಮಿಥುನದಲ್ಲಿ ಮಂಗಳ ಅಂಗಾರಕನು ಸಂಚಾರವನ್ನು ಮಾಡ್ತಾ, ಕನ್ಯಾ ರಾಶಿಯಲ್ಲಿ ಕೇತು ಮತ್ತು ಕುಂಭ ರಾಶಿಯಲ್ಲಿ ರವಿ ಶನಿ ಆ ಇಬ್ಬ ಎರಡು ಗ್ರಹಗಳ ಉಪಸ್ಥಿತಿ ಮತ್ತು ಆ ಮೀನರಾಶಿಯಲ್ಲಿ ರಾಹು ಮತ್ತು ಶುಕ್ರ ಬುಧ ರವಿ. ಈ ಹದಿನೈದರಿಂದ ರವಿ ಬಂದು ಎರಡಾಗ್ತಾ ಪ್ರ ಮೊದಲನೇ ಹಂತದಲ್ಲಿ ರಾಹು ಶುಕ್ರ ಬುಧ ಮೀನರಾಶಿಯಲ್ಲಿ ಇರ್ತಾ ಇವರ ಒಂದೊಂದೇ ಗ್ರಹ ಎರಡಾಗುತ್ತಾ ಮಾರ್ಚ್ ಇಪ್ಪತ್ತೆಂಟಿಗೆ ಷಷ್ಠ ಗೃಹ ಕೂಟಕ್ಕೆ ಮೀನರಾಶಿಯಲ್ಲಿ ಅನುಕೂಲವಾಗ್ತಾ ಇದೆ. ಇನ್ನು ಸಿಂಹರಾಶಿಯವರ ಈ ಮಾರ್ಚ್ ತಿಂಗಳಿನಲ್ಲಿ ಯಾವ ಅನುಕೂಲ ಫಲಗಳಿದೆ ಅನ್ನೋದ್ರ ಬಗ್ಗೆ, ಈ ವರ್ಷದಲ್ಲಿ ಈ ಮಾಸದಲ್ಲಿ ಸಿಂಹ ರಾಶಿಯವರ ಲಗ್ನಾಧಿಪತಿ ಆಗಿರುವಂತಹ ರವಿ ಸಪ್ತಮದಲ್ಲಿ ಕುಂಭರಾಶಿಯಲ್ಲಿರ್ತಾರೆ. ಸಿಂಹರಾಶಿಗೆ ರಾಶ್ಯಾಧಿಪತಿ ರವಿ ಸೂರ್ಯನಾಗಿರುತ್ತಾನೆ. ಇವರು ಸಪ್ತಮದಲ್ಲಿ ಕುಂಭದಲ್ಲಿ ಇರ್ತಾರೆ. ನ ಹದಿನೈದು ಮಾರ್ಚ್ ಹದಿನೈದರ ಮೇಲೆ ಅಷ್ಟಮದಲ್ಲಿ ಇವರು ತನ್ನ ಬದಲಾಚಾರವನ್ನು ಬದಲಾಯಿಸುತ್ತಾರೆ. ನ ಸಪ್ತಮದಲ್ಲಿರುವಂತಹ ರವಿ ರಾಶ್ಯಾಧಿಪತಿಯಾಗಿರುವಂತಹ ರವಿ, ನೀವು ಯಾವ ವಿಷಯಗಳನ್ನು ನೀವು ಮಾಡ್ಬೇಕು ಅನ್ಕೊಂಡಿರ್ತೀರೋ, ಯಾವ ಕಾರ್ಯಗಳನ್ನು ಯಾವ ಪ್ರಯತ್ನಗಳನ್ನ ನೀವು ಮಾಡ್ಬೇಕು ಅನ್ಕೊಂಡಿರ್ತೀರೋ ಅವೆಲ್ಲವೂ ಬ ನಿಮಗೆ ಒಲಿತು ಬರುವಂತಹ ಕಾಲ, ಪ್ರಯತ್ನಗಳು ಸಿದ್ಧಿಯಾಗುವಂತಹ ಕಾಲ ಆಗಿರುತ್ತೆ. ನಿಮ್ಮ ಕಾರ್ಯಗಳು ನೆರವೇರುವಂತಹ ಮತ್ತು ಆ.
ನಿಮ್ಮ ನೀವು ಅನ್ಕೊಂಡಿರುವ ವಿಷಯಗಳಲ್ಲಿ ಸಾಕಷ್ಟು ಶುಭ ಫಲಗಳು ಆಗುವಂತಹ ಸಾಧ್ಯತೆ ಈ ನಿಮಗೆ ಆಗ್ತಾ ಇದೆ. ಸಪ್ತಮದಲ್ಲಿರುವಂತಹ ರವಿಕಾರಣ ಮುಖ್ಯವಾಗಿ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ನೀವು ಪ್ರಯತ್ನಗಳು ಮಾಡ್ತಾ ಇದ್ದೀರಿ. ಈ ವಿವಾಹಕ್ಕೆ ಸಂಬಂಧಪಟ್ಟು ಯಾವುದೇ ಸಂಬಂಧ ಕೂಡಿ ಬರ್ತಾ ಇಲ್ಲ, ಎಷ್ಟೇ ಸಂಬಂಧಗಳು ನೋಡ್ತಾ ಇದೀವಿ, ಇಲ್ಲ ಮದುವೆ ನಿಶ್ಚಯವಾಗಿದೆ, ಇನ್ನ ಡೇಟ್ ಫಿಕ್ಸ್ ಮಾಡ್ಕೋಬೇಕು ಅನ್ನೋಂತಹ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು ಈ ಸಮಯದಲ್ಲಿ ಮಾರ್ಚ್ ಮೊದಲನೆಯ ಭಾಗದಲ್ಲಿ ತುಂಬಾ ಅನುಕೂಲವಾಗುತ್ತೆ. ನೀವು ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು, ಮಾತು ಮಾತುಕತೆ ನಿಶ್ಚಿತಾರ್ಥ ಆಗಿರ್ಬೋದು, ಇಂತಹ ವಿಷಯಗಳೆಲ್ಲ ನಿಮಗೆ ಅನುಕೂಲವಾಗಿ ವಿವಾಹಕ್ಕೆ ತುಂಬಾ ಅನುಕೂಲವಾಗಿದೆ. ವಿವಾಹ ವಿಳಂಬತೆ ಯಾರು ಎದುರಿಸ್ತಾ ಇರ್ತಾರೋ ಅವರಿಗೆಲ್ಲವೂ ಈ ಈ ಸಮಯದಲ್ಲಿ, ಈ ಅವಧಿಯಲ್ಲಿ ತುಂಬಾ ಒಳ್ಳೇದಾಗಿರುತ್ತೆ, ಒಳ್ಳೆ ಅನುಕೂಲ ಫಲಗಳು ಸಿಗ್ತಾ ಇದೆ. ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ, ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟಿರುವಂತಹ ಈ ಅಕೌಂಟ್ಸ್ ಆಗಿರಲಿ, ಫಿನಾನ್ಸ್ ಆಗಿರಲಿ, ಅಥವಾ ಈ ಮೀಡಿಯಾ, ಸಿನಿಮಾ, ಕಲಾರಂಗ ಕಲಾರಂಗಕ್ಕೆ ಸಂಬಂಧಪಟ್ಟಿರುವಂತಹ ಆರ್ಟಿಸ್ಟ್ಗಳಿಗೆ ತುಂಬಾ ಚೆನ್ನಾಗಿದೆ. ತುಂಬಾ ಅನುಕೂಲವಾದಂತಹ ಯೋಗ ಮತ್ತು ಉತ್ತಮ ಅವಕಾಶಗಳು ಪಡೆಯುವಂತಹ ಕಾಲ ಅಂತಾನೆ ಹೇಳ್ಬೋದು. ಮಾರ್ಚ್ ಹದಿನೈದರವರೆಗೂ ತುಂಬಾ ಅನುಕೂಲವಾಗುತ್ತೆ. ಹೊಸ ಪ್ರಾಜೆಕ್ಟ್ಗಳನ್ನ ಕೈ ಹಿಡಿಯೋದು ಮತ್ತು ಹೊಸ ಆ ನಿಮಗೆ ಇರುವಂತಹ ಇರುವಂತಹ ಪ್ರಾಜೆಕ್ಟ್ಗಳಲ್ಲಿ ತುಂಬಾ ಅನುಕೂಲವಾದಂತಹ ಪ್ರಜಾ ಅಭಿಮಾನವನ್ನು ಚು ನೀವು ಗಳಿಸುವಂತಹ ಕಾಲ ಈ ಮಿ ಕಲಾರಂಗದಲ್ಲಿರುವಂತಹ ವ್ಯಕ್ತಿಗಳಿಗೆ, ನಟಿಯರಿಗೆ ತುಂಬಾ ಅನುಕೂಲವಾಗಿರುತ್ತೆ ಮಾರ್ಚ್ ಹದಿನೈದರವರೆಗೆ. ಇನ್ನ ಕೇತು ಗ್ರಹ ಬಂದು ದ್ವಿತೀಯ ಸ್ಥಾನದಲ್ಲಿ ಎರಡನೇ ಭಾವದಲ್ಲಿದ್ದು ನಿಮ್ಮ ಹಣಕಾಸಿನ ಸ್ಥಿತಿಗೆ ಉತ್ತಮ ಕಾರಕನಾಗಿರುತ್ತಾರೆ. ನೀವು ಮಾಡುವಂತಹ ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಕೇತು ಬದಲಾವಣೆ ಆಗುವವರೆಗೂ ನೀವು ಯಾರಿಗಾದ್ರೂ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಸಹಾಯ ಮಾಡೋದು, ಸಾಲ ಕೊಡೋದಾಗಿರ್ಲಿ, ನೀವು ಬೇರೆಯವರಿಂದ ಸಾಲ ಪಡೆಯುವುದಾಗಿರಲಿ, ಇಲ್ಲ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಯಾವ್ದಾದ್ರು ಅಗ್ರಿಮೆಂಟ್ ಮಾಡ್ಕೊಂತ ವಿಷಯಗಳಲ್ಲಿ, ಮಧ್ಯವರ್ತಿ ಮೀಡಿಯೇಷನ್ ಮಾಡುವಂತಹ ವಿಷಯಗಳಲ್ಲಿ ಈ ಕೇತು ಬದಲಾವಣೆ ಆಗುವವರೆಗೂ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ಈ ವಿಷಯಗಳ ಬಗ್ಗೆ ಸ್ವಲ್ಪ ಮುಂಜಾಗ್ರತೆಯಾಗಿ ನೀವು ಯೋಚನೆ ಮಾಡಿಬಿಟ್ಟು ನಿರ್ಧಾರಗಳನ್ನ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತಗೊಳ್ಬೇಕಾಗಿರುತ್ತೆ. ಮುಖ್ಯವಾಗಿ ಸಿಂಹರಾಶಿಯವರು. ಆ ಕಾರಣದಿಂದ ಈ ಹಣಕಾಸಿನ ವ್ಯವಹಾರಗಳಲ್ಲಿ ಏನಾದರೂ ತೊಂದರೆಗಳು ಉಂಟಾಗದಲ್ಲಿ ನೀವು ಈ ಕೇತುಗೆ ಕೇತು ಅನುಗ್ರಹಕ್ಕೋಸ್ಕರ ನೀವು ಶ್ರೀ ಮಹಾಗಣಪತಿನ ನೀವೆಷ್ಟು ಪೂಜೆ ಮಾಡ್ಕೊಳ್ತೀರೋ, ಮಹಾಗಣಪತಿನ ಆರಾಧನೆ ಮಾಡ್ಕೊಳ್ತೀರೋ, ಕೇತು ನಿಮಗೆ ಅಷ್ಟು ಒಳ್ಳೆಯದನ್ನ ಮಾಡ್ತಾ ಇರ್ತಾರೆ. ಇನ್ನ ಈ ಮಾಸದಲ್ಲಿ ನೋಡಿದ್ರೆ ನೀವು ಮಾಡುವಂತಹ ಪ್ರಯಾಣಗಳು ವ್ಯವಹಾರ ನಿಮಿತ್ತವಿಲ್ಲ ವ್ಯಾಪಾರ ನಿಮಿತ್ತವಾಗಿರಲಿ, ನೀವು ಮಾಡುವಂತಹ ಪ್ರಯಾಣಗಳು ತುಂಬಾ ಜಾಸ್ತಿ ಮೊತ್ತದಲ್ಲಿರುತ್ತೆ. ನೀವು ಪದೇ ಪದೇ ಪ್ರಯಾಣಗಳು ಮಾಡುವಂತಹ ಸಂಭವಗಳು ಬರುತ್ತೆ. ಮತ್ತೆ ಆಕಸ್ಮಿಕ ಪ್ರಯಾಣಗಳು, ಯಾವುದೇ ಒಂದು ಕೆಲಸ ನಿಮಿತ್ತವಾಗಿ ಇದ್ದಿದ್ದಂಗೆ ಪ್ರಯಾಣ ಮಾಡುವಂತಹ ವಿಷಯಗಳು ಆಗುತ್ತೆ. ಇನ್ನು ಯಾವುದಾದ್ರೂ ಸಾಲಕ್ಕೋಸ್ಕರ, ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಅದು ಪರ್ಸನಲ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಈ ಹೋಮ್ ಲೋನ್ ಆಗಿರ್ಬೋದು, ಅಂತಹ ಲೋನ್ಗಳು ಅಪ್ರೂವ್ ಆಗೋದಕ್ಕೆ, ಅಂತಹ ಲೋನ್ಗಳು ನೀವು ಕ ನಿಮ್ಮ ಕೈ ಸೇರುವುದಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ. ಇನ್ನ ಎರಡನೇ ಭಾಗದಲ್ಲಿ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಸಂತಾನದ ಬಗ್ಗೆ ಒತ್ತಡದ ಕೂಡಿದಂತಹ ಒತ್ತಡದಿಂದ ಕೂಡಿರುವಂತಹ ವಾತಾವರಣವಿರುತ್ತೆ. ಅಂದ್ರೆ ಅಂತಹ ಅಕಾಡೆಮಿಕ್ ಇಯರ್ ಅಲ್ಲಿ ಯಾವ ವಿದ್ಯಾಲಯದಲ್ಲಿ ಸೇರಿಸ್ಬೇಕು, ಮತ್ತೆ ಅವರು ಯಾವ ತರ ಈ ಅಕಾಡೆಮಿಕ್ ಇಯರ್ಸ್ ಅಲ್ಲಿ ಎಕ್ಸಾಮ್ಸ್ ಅಲ್ಲಿ ಉತ್ತೀರ್ಣರಾಗ್ತಾರ, ಮತ್ತೆ ಯಾವ ಅಂಕಗಳನ್ನು ಪಡೆಯಬಹುದು, ನೆಕ್ಸ್ಟ್ ಏನು ಅವರಿಗೆ ಸಂಬಂಧಪಟ್ಟಿರುವಂತಹ ಎಲ್ಲಿ ವಿದ್ಯಾಭ್ಯಾಸ ಸೀಟ್ಗೋಸ್ಕರ, ಈ ತರ ಉಂಟಾದಂತಹ ಪ್ರ ಸ್ವಲ್ಪ ಒತ್ತಡ ಸಿಂಹರಾಶಿಯವರಿಗಿರುತ್ತೆ. ಇನ್ನು ವಿವ ಸಂತಾನದ ವಿವಾಹಕ್ಕೋಸ್ಕರ ಆಗಿರ್ಲಿ, ಉದ್ಯೋಗಕ್ಕೋಸ್ಕರ ಆಗಿರ್ಲಿ, ಕೆಲವೊಮ್ಮೆ ಒತ್ತಡವಾದಂತಹ ಕೂಡಿದ ವಾತಾವರಣ ಇರುತ್ತೆ. ಇನ್ನ ಇದಕ್ ಮುಂಚೆ ನಿಮ್ಮ ಅಣ್ಣ ತಮ್ಮಂದ್ರ ಜೊತೆ ಇಲ್ಲ ಒಡ ಹುಟ್ಟಿದವರ ಜೊತೆ ಏನಾದ್ರೂ ಸ್ವಲ್ಪ ಡಿಫರೆನ್ಸಸ್ ಆ ತರ ಇದ್ರೂನು ಈ ಮಾಸದಲ್ಲೆಲ್ಲ ಅವೆಲ್ಲ ಬಗೆಹರಿಯುತ್ತೆ. ಈ ಮಾಸದಲ್ಲಿ ನಿಮ್ಗೆ ಆ ಇರುವಂತಹ ಡಿಫರೆನ್ಸಸ್ ಆಗಿರ್ಲಿ, ವೈಮನಸ್ಸಿಕ ಆಗಿರ್ಬೋದು, ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಇವೆಲ್ಲ ಒಂದು ಮಟ್ಟಕ್ಕೆ ಕ್ಲಿಯರ್ ಆಗುತ್ತೆ. ಮತ್ತೆ ಮುಂಚೆ ಇರೋ ತರ ನಿಮ್ಮ ಸಂಬಂಧ ಬಾಂಧವ್ಯಗಳನ್ನು ಬೆಳೆಸ್ಕೊಳ್ತಾ ಹೋಗ್ತೀರಾ. ಮತ್ತ ಮತ್ತೆ ಈ ಮಾಸದಲ್ಲಿ ಹೊಸ ವ್ಯಕ್ತಿಗಳೊಂದಿಗೆ ಪರಿಚಯ, ಮತ್ತೆ ಹೊಸ ಸಂಬಂಧಗಳೊಂದಿಗೆ ಪರಿಚಯ ಆಗುವುದು, ಮತ್ತು ಆಸ್ತಿಗಳ ಹಂಚಿಕೆ, ಇಲ್ಲ ನಿಮಗಿರುವಂತಹ ಸ್ಥಿರ ಚರಾಸ್ತಿಗಳ ಆಸ್ ಆಸ್ತಿಗಳಾಗಿರ್ಬೋದು, ಇಲ್ಲ ನಿಮ್ಮ ಪಿತ್ರಾರ್ಜಿತದಿಂದ ಬರುವಂತಹ ಆಸ್ತಿಗಳಾಗಿರ್ಬೋದು, ಈ ಆಸ್ತಿಯ ವಿಷಯಗಳಲ್ಲಿ, ಹಂಚಿಕೆಯ ವಿಷಯಗಳಲ್ಲಿ ಕೆಲವು ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಳುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಆಗುತ್ತೆ. ಇನ್ನು ಗುರು ಚತುರ್ಥ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಇನ್ನ ಈ ಚತುರ್ಥ ಸ್ಥಾನದಲ್ಲಿ ಸ್ವಲ್ಪ ಯೋಗಕಾರಕನಾಗಿರುವಂತಹ ಕಾರಣದಿಂದ ನೀವು ಯಾವುದಾದ್ರೂ ಆಸ್ತಿ ಪರ್ಚೇಸ್ ಮಾಡಬೇಕು, ಅದು ಭೂಮಿಗೆ ಸಂಬಂಧಪಟ್ಟಿರುವಂತಹ ಆಗಿರಬಹುದು, ಮನೆಗೆ ಸಂಬಂಧಪಟ್ಟಿರುವಂತಹ ಒಂದು ಆಸ್ತಿನ ಪರ್ಚೇಸ್ ಮಾಡಬೇಕು, ಇಲ್ಲ ಲೋನ್ ತಗೋಬೇಕು ಅನ್ನುವಂತಹ ವಿಷಯಗಳಲ್ಲಿ, ಇನ್ನ ಆಧ್ಯಾತ್ಮಿಕ ಪರವಾದಂತಹ ದೈವರು ದೈವರಿಗೆ ಸಂಬಂಧಪಟ್ಟಿರುವಂತಹ ಭಕ್ತಿ ವಿಚಾರಗಳಲ್ಲಿ, ನ ವಿದ್ಯಕ್ಕೆ ಅನುಕೂಲವಾಗಿ ವಿ ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳು ವಿದ್ಯಾ ಸಂಬಂಧಿತ ವಿಷಯಗಳಲ್ಲಾಗಿರಲಿ, ಮತ್ತೆ ಮನೆಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ, ಈ ತುಂಬಾ ಅನುಕೂಲವಾದಂತಹ ಯೋಗದ ಕಾಲ, ತುಂಬಾ ಉತ್ತಮವಾದಂತಹ ಕಾಲ ಈ ಮಾಸದಲ್ಲಿ ನೀವು ನೋಡಬಹುದು ಸಿಂಹರಾಶಿಯವರು ಈ ಗ್ರಹಗಳ ಅನುಕೂಲತೆ ಮೇರೆಗೆ. ಒಟ್ಟಾಗಿ ನೋಡಿದರೆ ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ತುಂಬಾ ಅನುಕೂಲವಾಗಿದೆ. ಸ್ವಲ್ಪ ಈ ವಿಷಯಗಳ ಹಣಕಾಸಿನ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಬಿಟ್ಟು ಈ ಕೇತು ಗ್ರಹ ಆರಾಧನೆ ಮಾಡ್ಕೊಳ್ಳಿ, ಮಹಾಗಣಪತಿನ ಆರಾಧನೆ ಮಾಡ್ಕೊಳ್ಳಿ. ಕೇತು ಉತ್ತಮವಾಗಿ ನಿಮಗೆ ನಿಮಗೆ ಫಲಗಳನ್ನು ಕೊಡೋದಕ್ಕೆ ಅವಕಾಶವಿದೆ. ಒಟ್ಟಾಗಿ ಸಿಂಹರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಈ ಮಾಸದಲ್ಲಿ. ನಿಮಗೆ ನಿಮ್ಮ ಪರಿಪ ಪರಿವಾರದವರಿಗೆ ಆ ಶ್ರೀಮನ್ನಾರಾಯಣನ, ಆ ಶ್ರೀ ಮಹಾಗಣಪತಿಯ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.